ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಈ ಎಜುಕೇಷನ್ ಬಗ್ಗೆ ಮಾತಾಡೋಣ. ಮಕ್ಕಳ ಎಜುಕೇಷನ್. ಈ ಜೀವನದಲ್ಲಿ ಏನಾಗ್ಬಿಡುತ್ತೆ ಅಂದರೆ, ಪೇರೆಂಟ್ಸ್ಗಳು ಮಕ್ಕಳಿಗೆ ಅವರೇ ಡಿಸೈಡ್ ಮಾಡ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ನನ್ನ ಮಗ ಡಾಕ್ಟ್ರ್ ಓದಲಿ, ನನ್ನ ಮಗ ಇಂಜಿನಿಯರ್ ಓದಲಿ, ನನ್ನ ಮಗ ಅದು ಓದಲಿ, ಅಥವಾ ನನ್ನ ಮಗಳು ಇದು ಓದಲಿ, ಎಕ್ಸೆಟ್ರಾ ಎಕ್ಸೆಟ್ರಾ. ತಂದೆ ತಾಯಿಗಳ ಆಸೆಗಳು ಹೆಚ್ಚು ಎಜುಕೇಷನ್ ಸಿಸ್ಟಮ್ ಅಂತ ತೊಗೊಂಡಾಗ. ಇಲ್ಲೇನಾಗ್ಬಿಡುತ್ತೆ ಅಂದರೆ, ಹಣೆ ಬರ ಅಂತಕ್ಕಂಥದ್ದನ್ನು ಎಲ್ಲರೂ ಮರೆತು ಬಿಡ್ತಾರೆ. ಹಣೆ ಬರ ಅಂತ ಒಂದಿದೆ. ಈ ಹಣೆ ಬರಹ ಏನು ಹೇಳುತ್ತೆ ಅಂದರೆ, ಯಾವ ಕೋರ್ಸ್ ಮಾಡಿದರೆ ಒಳ್ಳೆಯದು ಅಂತ ಹೇಳುತ್ತೆ. ಅಂದರೆ ಜಾತಕದ ರೀತಿ ನಾನು ಹೇಳ್ತಾ ಇರೋದು. ಎಷ್ಟೋ ಜನ ಗೌರ್ನಮೆಂಟ್ ಜಾಬೇ ಬೇಕು ಅಂತ ಹೋಗ್ತಾ ಇರ್ತಾರೆ, ಎಷ್ಟೋ ಜನ ನಂಗೆ ಇಂಜಿನಿಯರಿಂಗ್ ಬೇಕು ಅಂತ ಹೋಗ್ತಾರೆ, ನಾನು ಡಾಕ್ಟ್ರು ಮಾಡಬೇಕು ಅಂತ ಹೋಗ್ತಾರೆ. ಅಂದರೆ ಜಗತ್ತಲ್ಲಿ ಇವತ್ತು ನೋಡ್ತಕ್ಕಂಥದ್ದು ಸ್ಕೋಪ್ ಯಾವುದಕ್ಕಿದೆ ಅಂತ, ಸ್ಕೋಪ್. ಸೊ ಇದು ಜೀವನನ ಉಲ್ಟಾ ಪಲ್ಟಾ ಮಾಡೋಕ್ಬಿಡುತ್ತೆ ಈ ಸ್ಕೋಪ್ ಅಂತಕ್ಕಂಥದ್ದು. ಯಾಕೆಂದರೆ ಈ ಸ್ಕೋಪು ಜಗತ್ತಲ್ಲಿ ಸ್ವಲ್ಪ ವರ್ಷ ಇರುತ್ತೆ, ಹೋಗುತ್ತೆ. ಆದರೆ ನಮ್ಮ ನಮ್ಮ ಹಣೆ ಬರಹ ಅಂತ ಇರುತ್ತಲ್ಲ, ಅದು ಯಾವತ್ತೂ ಚೇಂಜ್ ಆಗಲ್ಲ. ನಮ್ಮ ಹಣೆ ಬರಹದಲ್ಲಿ ಸ್ಕೋಪ್ ಬರೆದಿಟ್ಟಿರುತ್ತೆ, ನೀನು ಈ ಇದನ್ನೇ ಮಾಡು, ನಿಂಗೆ ಸ್ಕೋಪ್ ಸಿಗುತ್ತೆ, ಬೆಳಿತೀಯ, ಅಥವಾ ಯಾವ ರೇಂಜಲ್ಲಿರುತ್ತೆ, ನಿಮ್ಮ ನಿಮ್ಮ ದಶಾಭುಕ್ತಿಗಳೇ ಹೇಳ್ಬಿಡುತ್ತೆ. ಜಗತ್ತಲ್ಲಿ ಸ್ಕೋಪ್ ಇರ್ಬೋದು. ಏ ಕಂಪ್ಯೂಟರ್ ಸೈನ್ಸ್ ಮಾಡಿರಿ ಸ್ಕೋಪ್ ಇದೆ, ಮೆಕ್ಯಾನಿಕಲ್ ಮಾಡಿರಿ ಸ್ಕೋಪ್ ಇದೆ, ಯಾವ್ದಾರ ಕೋರ್ಸ್ ತೊಗೊಳ್ಳಿ, ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಆ ಸ್ಕೋಪು ಹೋದ್ಮೇಲೆ ಏನು ಮಾಡ್ತೀರಾ? ಅವಾಗ ಇನ್ನೊಂದು ಚೇಂಜ್ ಮಾಡೋಕ್ಕಾಗತ್ತಾ? ಪ್ರೊಫೆಷನ್ ಚೇಂಜ್ ಮಾಡೋಕ್ಕಾಗತ್ತಾ? ಇದ್ರಲ್ಲಿ ಚೆನ್ನಾಗಿಲ್ಲ, ಇದ್ರಲ್ಲಿ ದುಡ್ಡು ಚೆನ್ನಾಗಿಲ್ಲ, ಪ್ರಮೋಷನ್ ಚೆನ್ನಾಗಿಲ್ಲ. ಸೊ ನಾವು ಓದ್ತಕ್ಕಂಥದ್ದು ಜೀವನದಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಜಾತಕದ ಪ್ರಕಾರ ಹೋದರೆ ಅದು ಒಳಿತಾಗುತ್ತೆ ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ದಶಾಭುಕ್ತಿ ಅಂತ ಬರುತ್ತೆ, ಪ್ಲಸ್ ಕಸ್ಪಲ್ ರಹಸ್ಯ ಅಂತ ಬರುತ್ತೆ ಜಾತಕದಲ್ಲಿ. ಕಸ್ಪಲ್ ರಹಸ್ಯ ಅದು ಡೆಪ್ತಾಗಿ ಹೇಳುತ್ತೆ. ಇನ್ನು ನೀವು ಯಾವ ಕೋರ್ಸ್ ಮಾಡಿದರೆ ಇನ್ನೂ ಲೈಫ್ ಲಾಂಗ್ ಇರ್ತಕ್ಕಂಥದ್ದು ಅಂತ. ನಾವು ಕೆಲವೊಂದು ಕ್ರಿಟೀರಿಯಾಗಳನ್ನ ನೋಡ್ತೀವಿ. ಒಂದು ಕಸ್ಪಲ್ ನೋಡ್ತೀವಿ, ಇನ್ನೊಂದು ಪ್ರೆಸೆಂಟ್ ನಡೀತಕ್ಕಂಥ ದಶ, ಮುಂದೆ ಬರ್ತಕ್ಕಂಥ ದಶ, ಆಮೇಲೆ ಬರ್ತಕ್ಕಂಥ ದಶ, ಯಾವುದರಲ್ಲಿ ಕಾಮನ್ನಾಗಿ ಬರ್ತಕ್ಕಂಥ ಕೋರ್ಸಸ್ ಇರುತ್ತೋ ಅದು ಲೈಫ್ ಲಾಂಗ್ ಕೈ ಹಿಡ್ಕೊಳ್ಳುತ್ತೆ. ಈಗ ಎಕ್ಸಾಂಪಲ್ ಯಾರಿಗೋ ಶುಕ್ರದಶ ನಡೀತಾ ಇರುತ್ತೆ, ನೆಕ್ಸ್ಟು ಸೂರ್ಯದಶ ಬರುತ್ತೆ, ನೆಕ್ಸ್ಟು ಚಂದ್ರದಶ ಬರುತ್ತೆ. ಆ ದಶಗಳಲ್ಲೂ ಕೂಡ ಒಂದರಿಂದ ಹನ್ನೆರಡು ಮನೆ ಇದೆ. ಯಾವ ಮನೆ ಕಾಮನ್ನಾಗಿ ರನ್ ಆಗ್ತಾ ಇದೆಯೋ ಆ ಮನೆ ವಿಷಯವಾಗಿ ಸಂಬಂಧಪಟ್ಟಂಗೆ ಓದಿದರೆ ಅದು ಲಕ್ಕಿಯಾಗಿರ್ತಕ್ಕಂಥದ್ದು. ಇದು ಶಾಸ್ತ್ರದ ಪ್ರಕಾರ.
ಏಕೆಂದರೆ ನಾವು ಇವತ್ತು ಓದ್ತಾ ಇದ್ದೀವಿ ಅಂದರೆ ಮುಂದೆ ಫ್ಲಾಪ್ ಆಗಿಬಿಟ್ರೆ ಕಷ್ಟ. ಇವತ್ತು ಯಾವುದೋ ಒಂದು ಓದ್ಬಿಟ್ಟಿರ್ತೀವಿ, ಮ್ಯಾನೇಜ್ಮೆಂಟು ಒಳ್ಳೊಳ್ಳೆ ಈ ಲೆವೆಲ್ಗೆ ಹೋಗ್ತಕ್ಕಂಥ ಕೋರ್ಸ್ನೇ ಮಾಡಿರ್ತೀವಿ, ಆದರೆ ನಮ್ಮ ಟೈಮ್ ಚೆನ್ನಾಗಿಲ್ಲ ಅಂದರೆ ಒಡೆತದ ಮೇಲೆ ಹೊಡೆತ ಸ್ಟಾರ್ಟ್ ಆಗುತ್ತೆ ದಶಾಭುಕ್ತಿಗಳು ಚೇಂಜ್ ಆದಾಗ. ಯಾಕೆ ಚೇಂಜ್ ಇದು ಸಮಸ್ಯೆ ಆಗುತ್ತೆ ಅಂದರೆ, ಮುಂದೆ ಬರ್ತಕ್ಕಂಥ ದಶ ನಿಮಗೆ ಗೊತ್ತಿಲ್ಲ, ಪ್ರೆಸೆಂಟು ಒಂದು ಮನೆ ಆ್ಯಕ್ಟಿವೇಟ್ ಆಗುತ್ತೆ, ಅದು ಇಂಟ್ರೆಸ್ಟ್ ಇರುತ್ತೆ, ಓದ್ಬಿಡ್ತೀರಾ, ಮುಂದೆ ಅದು ಬರುತ್ತೋ ಇಲ್ವೋ ಬಟ್ ಅದು ನಿಮಗೆ ಗೊತ್ತಿರಲ್ಲ, ಅಲ್ಲಿ ಸಮಸ್ಯೆಗಳನ್ನ ಸೃಷ್ಟಿಯಾಗುತ್ತೆ. ಈ ದಶ ಏನು ಹೇಳ್ತಾ ಇದೆ, ಮುಂದಿನ ದಶ ಏನು ಹೇಳ್ತಾ ಇದೆ, ಅದನ್ನು ಓದಿದಾಗ ಸಮಸ್ಯೆಗಳು ಕಡಿಮೆ. ಜ್ಯೋತಿಷ್ಯಶಾಸ್ತ್ರ ಏನಕ್ಕೆ ಬೇಕು ಅಂತ ಎಷ್ಟೋ ಜನ ಭಯಪಡ್ಕೋತಾರೆ, ಅಂಥವ್ರಿಗೆ ಹೇಳ್ತಾ ಇದ್ದೀನಿ, ಜ್ಯೋತಿಷ್ಯಶಾಸ್ತ್ರ ಏನಕ್ಕೆ ಬೇಕು ಅಂದರೆ ಪ್ಲ್ಯಾನ್ ಮಾಡೋಕ್ಕೆ. ಇವಾಗ ಓದಿದರೆ ಫ್ಯೂಚರ್ಗೂ ಅದು ಎಲ್ಪ್ ಆಗುತ್ತಾ, ಅದೇ ಇಂಪಾರ್ಟೆಂಟ್. ಜ್ಯೋತಿಷ್ಯಶಾಸ್ತ್ರ ದೊಡ್ಡ ಉಡುಗೊರೆ ಅಂದರೆ ಅದನ್ನೇ ಕೊಡ್ತಕ್ಕಂಥದ್ದು ಎಲ್ಲರಿಗೂ. ಹಣೆ ಬರ ಯಾರ್ದು ಚೇಂಜ್ ಆಗಲ್ಲ. ಈಗ ನೋಡಿ, ಒಂದು ಮೂವತ್ತೈದು ವರ್ಷ ಆದಮೇಲೆ ನೀವೇನಾದರೂ ಜ್ಯೋತಿಷ್ಯಶಾಸ್ತ್ರ ನಾನು ಕೇಳ್ಕೊಂಡು ಓದ್ತೀನಿ ಅಂದರೆ ತುಂಬ ಕಷ್ಟ ಅದು. ಹಿಂದಕ್ಕೆ ಬಂದು ಮತ್ತೆ ಓದೋಕ್ಕಾಗಲ್ಲ, ಮುಂದಕ್ಕೆ ಹೋಗಬೇಕಾಗತ್ತೆ. ಸೊ ಈ ಒಂದು ನಿರ್ಣಯಗಳು ನಾವು ಟೆಂತ್ ಓದ್ತಾ ಇರ್ತೀವಿ, ನೈನ್ತ್ ಓದ್ತಾ ಇರ್ತೀವಿ, ಅಥವಾ ಪಿ ಯು ಸಿ ಕಾಲಿಡ್ತಾ ಇರ್ತೀವಿ, ಆವಾಗಲೇ ಡಿಸಿಷನ್ ಮಾಡ್ಕೋಬೇಕು. ಶಾಸ್ತ್ರ ಕೇಳಿ ಯಾವತ್ತು. ಶಾಸ್ತ್ರಗಳು ಇರೋದೇ ಅದಕ್ಕೆ, ಹೆಲ್ಪ್ಗೆ. ಹೇ ಪರಿಹಾರ ಕೊಟ್ಬಿಟ್ಟು ಹಣೆ ಬರ ಚೇಂಜ್ ಮಾಡಿಬಿಡಿ, ನೋ. ಮಾರ್ಕ್ಸು ಈ ಲೆವೆಲಾಗಿ ಬಂದುಬಿಡ್ಬೇಕು, ಆ ಥರ ಚೇಂಜ್ ಮಾಡಿಬಿಡಿ, ನೋ. ಮಾರ್ಕ್ಸ್ ಅಂತಕ್ಕಂಥದ್ದು ನಿಮ್ಮ ಜಾತಕದಲ್ಲೇ ಬರೆದಿಟ್ಬಿಟ್ಟಿರುತ್ತೆ, ಭಗವಂತ ಇಷ್ಟು ಪರ್ಸೆಂಟೇಜಲ್ಲೇ ಕೊಟ್ಬಿಡ್ತೀನಿ ನಿಮಗೆ ಅಂತ, ಅದ್ರ ಮೇಲೆ ಕೊಡಲ್ಲ. ಪಾಸ್ ಆ್ಯಂಡ್ ಫೈಲ್ ಡಿಕ್ಲೇರ್, ಅದು ಏನು ಏನು ತಪ್ಸೋಕ್ಕಾಗಲ್ಲ. ಎಷ್ಟೋ ಜನ ಟೆಂತಲ್ಲಿ ರ್ಯಾಂಕ್ ಬಂದಿರೋರು ಪಿ ಯು ಸಿನಲ್ಲಿ ಫೇಲ್ ಆಗಿದ್ದಾರೆ. ಏಯ್ ಅಲ್ಲೂ ರ್ಯಾಂಕ್ ಬರಬೇಕಲ್ವ ಸರ್, ಏನಕ್ಕೆ ಬರಲ್ಲ? ಹಣೆ ಬರ. ಹಣೆ ಬರದ ಮುಂದೆ ಯಾವ ಟ್ಯಾಲೆಂಟು ವರ್ಕ್ ಆಗಲ್ಲ. ಟ್ಯಾಲೆಂಟ್ ಇದ್ದವನಿಗೆ ಅದೃಷ್ಟ ಕೈ ಇಟ್ಕೋಬೇಕು, ಇಲ್ಲಾಂದರೆ ತಿಪ್ಪುರ್ಲಾಗ ಹೊಡೆದ್ರು ಮುಂದೆ ಬರೋಕ್ಕಾಗಲ್ಲ. ಸೊ ಜಾತಕದ ರೀತಿ ಬಹಳಷ್ಟು ವಿಶ್ಲೇಷಣೆಗಳಿದೆ. ನಮ್ಮ ಶಾಸ್ತ್ರ ಇರೋದು ಜನರು ಮೈಂಡ್ಗೆ ಹಾಕೋಬೇಕು ಹೆಲ್ಪ್ ಅಂತ. ಹೆಲ್ಪು, ಆ ಹೆಲ್ಪು ನಿಮ್ಮ ಜೀವನದಲ್ಲಿ ಎಷ್ಟೋ ಜೀವನವನ್ನು ಕಾಪಾಡ್ಕೋಬೋದು, ಕಾಪಾಡ್ಬೋದು. ಕೆಲವೊಂದು ಸೀಕ್ರೆಟ್ಸ್ಗಳು ಇಡೀ ಜೀವನನೇ ಉಳಿಸ್ಬಿಡುತ್ತೆ. ಶಾಸ್ತ್ರ ಅಷ್ಟು ಹೆಲ್ಪ್ ಇದೆ. ಹಣೆ ಬರ ಚೇಂಜ್ ಆಗಲ್ಲ ಸತ್ಯನೇ, ಆದರೆ ನೆಗೆಟಿವ್ ವೈಬ್ಸ್ನ ತಡಿಬೋದು. ಕೆಲವೊಂದು ಕೆಟ್ಟ ಕೆಟ್ಟ ಕರ್ಮಗಳು ಅಂತ ಇರುತ್ತೆ. ಕೆಲವ್ರಿಗೆ ಅಫೇರ್ ಕಾಂಬಿನೇಷನ್ ಇರುತ್ತೆ ಅಂದ್ಕೊಳ್ಳಿ, ಏ ಹೋಗ್ಬೇಡಪ್ಪ ಹಾಳಾಗ್ತೀಯ ಅಂತ ಜಾತಕ ಹೇಳುತ್ತೆ. ನೋಡಿ, ಹೋಗದೇ ಇದ್ದರೆ ಬಚಾವಾಗ್ತಾನೆ ವ್ಯಕ್ತಿ, ಹೋದರೆ ಮುಗೀತ ಅವನ ಕತೆ. ಅದೇ ಜಾತಕ ಹೇಳುತ್ತೆ ನೀನು ಹಾಳಾಗೋಗ್ತೀಯ ಅಂತ. ಸಿಂಪಲ್ ನೋಡಿ, ಶಾಸ್ತ್ರ ಈ ರೀತಿ ನಾವು ಅರ್ಥ ಮಾಡ್ಕೋಬೇಕು. ನಾವು ಶಾಸ್ತ್ರದ ಬಗ್ಗೆ ತಪ್ಪು ತಿಳ್ಕೊಬಿಡ್ತೀವಿ ಇವತ್ತು. ಓ, ನಾನು ಅಂದ್ಕೊಂಡಂಗೆ ಆಗ್ತಿಲ್ಲ ಅಂದರೆ ಶಾಸ್ತ್ರ ಯಾಕೆ ಕೇಳಬೇಕು ಅಲ್ವಾ? ಏಯ್ ನನಗೆ ದುಡ್ಡು ಮಾಡೋಕ್ಕಾಗಿಲ್ಲ ಅಂದರೆ ನಾನು ಯಾಕೆ ಶಾ ಶಾಸ್ತ್ರ ಕೇಳಬೇಕು?
ಎಲ್ಲ ನಮ್ಮ ಕೈಲೇ ಇರೋದು. ಓ, ನಾನು ಕಷ್ಟಪಟ್ಟರೆ ದುಡಿಯೋಕ್ಕಾಗೋದು, ನಮ್ಮ ಟ್ಯಾಲೆಂಟ್ ಬಳಸಿದರೆ ದುಡ್ಡು ದುಡಿಯೋಕ್ಕಾಗೋದು. ಎಷ್ಟೋ ಜನ ಎಜುಕೇಷನ್ ಎಜುಕೇಟೆಡ್ಸು ಅದೃಷ್ಟ ಇಲ್ಲ ಅಂದರೆ ತಿಪ್ಪುರ್ಲಾಗ ಹೊಡೆದ್ರು ಬರೋಲ್ಲ ಯಾವುದು, ಮೈಂಡಲ್ಲಿ ಇಟ್ಕೊಬಿಡಿ. ಅದು ಯಾವ ವ್ಯಕ್ತಿ ಆಗಿರಲಿ, ಜಾತಕ ಅನ್ನೋದು ಭಗವಂತ ಸೆಲೆಬ್ರಿಟಿನ, ಬಡವನ, ಮೀಡಿಯಮ್ ಆಗಿದ್ದಾನ ಅವೆಲ್ಲ ನೋಡಲ್ಲ. ವ್ಯಕ್ತಿಯ ಟ್ಯಾಲೆಂಟಿಗೆ ತಕ್ಕಂತೆ ಅದೃಷ್ಟ ನೋಡ್ಬಿಟ್ಟು ಫಲ. ಟ್ಯಾಲೆಂಟ್ ಇರೋರೆಲ್ಲ ಮೇಲೆ ಬರೋದಾಗಿದ್ದರೆ ಎಷ್ಟೋ ಜನ ಬಂದ್ಬಿಟ್ಟಿರೋರು, ಸಾಧ್ಯನೇ ಇಲ್ಲ. ಅದೃಷ್ಟ ಇರಬೇಕು, ಅದ್ರ ಜೊತೆ ಏನಾರ ಟ್ಯಾಲೆಂಟ್ ಇದ್ಬಿಟ್ರೆ ಉನ್ನತ ಸ್ಥಾನಕ್ಕೆ ಹೋಗ್ತಾರೆ ಜೀವನದಲ್ಲಿ. ಸೊ ಈ ರೀತಿ. ಬಟ್ ಈ ಕೋರ್ಸ್ ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ಜೀವನದಲ್ಲಿ ಎಡವಬಾರ್ದು, ಎಡವಬಾರ್ದು. ಅದಕ್ಕೊಂದು ಮಂತ್ರ ಕೊಡ್ತಾಯಿದ್ದೀನಿ ಇವತ್ತು. ಜಾತಕದ ರೀತಿ ಹೋಗ್ತಾರೋ ಬಿಡ್ತಾರೋ ನಂಗೆ ಗೊತ್ತಿಲ್ಲ, ಎಲ್ಲರೂ ಶಾಸ್ತ್ರ ಕೇಳೇ ಮುಂದುವರಿತಾರೆ ಗೊತ್ತಿಲ್ಲ, ಕೇಳೋರು ಕೇಳ್ತಾರೆ, ಹೋಗೋರು ಹೋಗ್ತಾರೆ, ನೆಮ್ಮದಿಯಾಗಿರ್ತಾರೆ. ಶಾಸ್ತ್ರದಿಂದ ಏನು ಬರುತ್ತೆ? ನೆಮ್ಮದಿ ಬರುತ್ತೆ. ಯಾಕೆಂದರೆ ಇದೇ ರೂಟಲ್ಲಿ ಓದಪ್ಪ ಅಂತ ಶಾಸ್ತ್ರ ಹೇಳ್ಬಿಡುತ್ತೆ, ಆವಾಗ ನೋ ಕನ್ಫ್ಯೂಷನ್. ಆದರೆ ಎಷ್ಟೋ ಜನ ಶಾಸ್ತ್ರನೇ ನಂಬಲ್ಲ, ನಂಬ್ತಾರೆ, ಎಷ್ಟೋ ಜನ ನಂಬ್ತಾರೆ, ಇಲ್ಲ ಅಂತಲ್ಲ, ಕರೆಕ್ಟಾಗಿ ಹೇಳಲ್ವಲ್ಲ, ಅಲ್ಲೋಗಿ ಕೇಳ್ಕೊಂಬಿಟ್ಟು ತಪ್ಪು ತಪ್ಪು ಕೋರ್ಸ್ನ ಆಯ್ಕೆ ಮಾಡ್ಕೊಂಡ್ಬಿಡ್ತಾರೆ. ಆವಾಗ ಕಷ್ಟ ಆಗುತ್ತೆ, ಜಾಬು ಕಷ್ಟ ಆಗುತ್ತೆ, ಹಿಂಸೆ ಆಗುತ್ತೆ, ಜೀವನ ಜಿಗುಪ್ಸೆ ಆಗುತ್ತೆ. ಈ ರೀತಿ ಮಾಡ್ಕೊಳ್ಳೋರು ಒಂದು ಕ್ರೈಟೀರಿಯಾದಲ್ಲಿದ್ದಾರೆ. ಶಾಸ್ತ್ರ ಕೇಳಿಕೊಂಡು ಕರೆಕ್ಟಾಗಿ ಹೋಗೋರು ಒಂದು ಕ್ರೈಟೀರಿಯಾದಲ್ಲಿದ್ದಾರೆ. ಇನ್ನೊಬ್ಬರು ಶಾಸ್ತ್ರನೇ ನಂಬಲ್ಲ, ದೇವ್ರನ್ನೂ ನಂಬಲ್ಲ, ಅವ್ರ ಮೇಲೆ ಅವ್ರಿಗೆ ನಂಬಿಕೆ, ನಾನು ಕಷ್ಟಪಟ್ಟರೆ ನನಗೆಲ್ಲ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಎಷ್ಟೋ ಜನ ಹೋಗ್ತಾ ಇರ್ತಾರೆ. ಅದೃಷ್ಟ ಬಿದ್ದಾಗ ಅವರು ಬೀಳ್ತಾರೆ, ಅದೃಷ್ಟ ಬಂದಾಗ ಒಂಚೂರು ಕೈ ಇಟ್ಕೋಬೋದಷ್ಟೆ. ಸೊ ಈ ರೀತಿ ಒಂದು ಮಂತ್ರವನ್ನು ಕೊಡೋಣ. ಈ ಮಂತ್ರ ಒಂದು ಬೆಳಿಗ್ಗೆ ಸಂಜೆ, ಬೆಳಿಗ್ಗೆ ಸಂಜೆ ನೂರ ಎಂಟು ಬಾರಿ ಹೇಳ್ಬೇಕಾಗತ್ತೆ, ಹತ್ತು ದಿನಗಳ ಕಾಲ, ಹತ್ತು ದಿನ ಸಾಕು. ಸೊ ಸಿಂಪಲ್ ಮಂತ್ರ, ವೈಲ್ಡ್ ಓಟ್. ಈ ಮಂತ್ರನ ಹತ್ತು ದಿನ ಬೆಳಗ್ಗೆ ನೂರ ಎಂಟು, ಸಂಜೆ ನೂರ ಎಂಟು ಒಂದು ಇಮೇಜ್ ಬರುತ್ತೆ ನೋಡಿ. ಈ ಇಮೇಜ್ ನೋಡಿಕೊಂಡು ನೀವು ಸ್ವಲ್ಪ ಚೆನ್ನಾಗಿ ಹೇಳ್ಕೊಂಡ್ರೆ ನಾವು ಯಾವ ಯಾವ ಕೋರ್ಸ್ ತಗೋಬೇಕು ಅಂತ ಡಿಸಿಷನ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇಲ್ಲಿ ಯಾವ ಕೋರ್ಸಸ್ ಅಂತ ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ಕೆಲವೊಂದು ಆಸೆಗಳಿರುತ್ತೆ. ನಾನು ಡಾಕ್ಟ್ರ್ ಓದಬೇಕಾ, ಇಂಜಿನಿಯರ್ ಮಾಡಬೇಕಾ, ಎಮ್ ಬಿ ಎ ಮಾಡಬೇಕಾ, ಒಂದು ಮೂರೂ ಇಷ್ಟ ಇರುತ್ತೆ, ಮೂರೂ ಇಷ್ಟ ಇರುತ್ತೆ, ಬಟ್ ಯಾವುದಕ್ಕೆ ಹೋಗಬೇಕು ಅನ್ನೋದೇ ಗೊತ್ತಾಗಲ್ಲ. ಅಂಥ ಸಮಯದಲ್ಲಿ ಮಂತ್ರ ಹೇಳ್ಕೊಂಡ್ರೆ ನಿಮಗೆ ಹೆಲ್ಪ್ ಮಾಡುತ್ತೆ ಅಷ್ಟೇ, ಪಕ್ಕ ಮಾಡುತ್ತೆ, ನೋ ಡೌಟ್. ಒಂದು ಫಸ್ಟ್ ಪಾಯಿಂಟ್. ಎರಡನೇದು, ನಿಮಗೆ ಇಷ್ಟ ಆಗಿರೋದ್ರಲ್ಲಿ ಬೆಸ್ಟ್ ಹೇಳುತ್ತೆ ಅಷ್ಟೇ ಮಂತ್ರ. ಆದರೆ ಜಾತಕದ ರೀತಿ ನೀವು ಅದು ಹೋಗಿದ್ದೀರಾ, ಅದು ಜಾತಕನೇ ನೋಡ್ಕೋಬೇಕು. ನೀವು ಇಷ್ಟಪಟ್ಟಿರ್ತಕ್ಕಂಥದ್ದು ಜಾತಕದಲ್ಲಿಲ್ಲ ಅಂದರೆ ನಿಮ್ಮ ಜೀವನಕ್ಕೆ ಕಷ್ಟ ಆಗ್ಬೋದು. ಬಟ್ ಈ ಮಂತ್ರ ನಿಮ್ಮ ಆಸೆಗಳಿಗೆ ಕರೆಕ್ಟ್ ಡಿಸಿಷನ್ ಕೊಡುತ್ತೆ. ಅಯ್ಯೋ ನಂಗೆ ಮೂರು ಕನ್ಫ್ಯೂಷನ್ ಇದೆಯಪ್ಪ, ಏನಪ್ಪ ಮಾಡೋದು, ಒದ್ದಾಡ್ತಾ ಇದ್ದೀನಿ ಅನ್ನೋ ಟೈಮಿಗೆ ಹೆಲ್ಪ್ ಮಾಡುತ್ತೆ ಅಷ್ಟೇ. ಬಟ್ ಜಾತಕದಲ್ಲೂ ಅದು ಇದ್ಬಿಟ್ರೆ ಉನ್ನತ ಸ್ಥಾನ. ಜಾತಕದಲ್ಲಿಲ್ಲ, ಬಟ್ ಡಿಸಿಷನ್ ಮಾಡಿಸುತ್ತೆ ಆ ಮಂತ್ರ ನಿಮಗೆ, ಓದ್ತೀರ ಆಗುತ್ತೆ, ಬಟ್ ಅದು ಯಾವ ಮಟ್ಟಿಗಿರುತ್ತೆ ಅನ್ನೋದು ಹಣೆ ಬರ.
ಸೊ ಇದನ್ನು ಕ್ಲಾರಿಟಿ ಕೊಡ್ತಾಯಿದ್ದೀನಿ ನಿಮಗೆ. ಮಂತ್ರಗಳು ಹೆಲ್ಪ್ ಮಾಡುತ್ತೆ, ಜಾತಕನೂ ಹೆಲ್ಪ್ ಮಾಡುತ್ತೆ, ಭಗವಂತನೂ ಹೆಲ್ಪ್ ಮಾಡ್ತಾನೆ. ಕರೆಕ್ಟ್ ದಾರಿಲಿದ್ದರೆ ಭಗವಂತ ಇನ್ನೂ ಖುಷಿಯಾಗಿ ಹೆಲ್ಪ್ ಮಾಡ್ತಾನಂತೆ. ಕರೆಕ್ಟ್ ದಾರಿಲಲ್ಲಿ ಇಲ್ಲ ಅಂದರೆ ಕಷ್ಟ ಅಂತೆ. ಇವತ್ತಿನ ಕಾಲದಲ್ಲಿ ಪೇರೆಂಟ್ಸ್ಗಳು ಹಂಗೆ ಅಲ್ವಾ, ನನಗೆ ಇದಿಷ್ಟ, ಅವ್ನು ಕಾಂಪಿಟೇಷನಲ್ಲಿ ಓದಬೇಕು, ಏಯ್ ಅವ್ನು ನೋಡಿ ಇಂಜಿನಿಯರಿಂಗ್ ಮಾಡ್ತಾವನೆ, ಅವನು ಒಂದು ಒಳ್ಳೆ ಕಂಪ್ನಿ ಲಕ್ಷಾಂತರ ಸ್ಯಾಲ್ರಿ ತಗೋತಾನೆ, ನೀನು ತಗೋಬೇಕು, ಇವ್ನು ಹಣೆ ಬರ ಕೆಟ್ಟಿದೆಯೋ ಇಲ್ವೋ ಅದು ಅದು ಮ್ಯಾಟ್ರಲ್ಲ ಪೇರೆಂಟ್ಸ್ಗಳಿಗೆ ಇವತ್ತು. ಅವನಂಗೆ ನೀನು ತಗೋಬೇಕು ಅಂತ ಹೇಳ್ಕೊಡ್ತಾರೆ ಹೊರತು ನಿನ್ನ ಹಣೆ ಬರ ಹೆಂಗಿದೆ ಹಂಗೆ ಹೋಗಪ್ಪ ಅಂತ ಒಂದು ಒಳ್ಳೆ ಮಾತು ಹೇಳಲ್ಲ. ನಿನ್ನ ಹಣೆ ಬರದಲ್ಲಿ ಎಜುಕೇಷನ್ ಯಾವ ರೀತಿ ಇದೆ, ನಿನ್ನ ಪ್ರಯತ್ನ ಹಾಕು, ಭಗವಂತಂಗೆ ಬಿಡು, ಈ ಥರ ಹೇಳ್ಬೇಕಾಗತ್ತೆ. ಹ್ಞೂ ಹ್ಞೂ ಹೇಳೋದಿಲ್ಲ, ಏಯ್ ಅವ್ನು ಹೆಂಗೆ ತೆಗಿತಾ ಇದ್ದಾನೆ ನೋಡು, ಅವಳು ಹೆಂಗೆ ತೆಗಿತಾ ಇದ್ದಾಳೆ ನೋಡು, ನೀನು ತೆಗಿಬೇಕು. ತೆಗಿಲಿಲ್ಲ ಅಂದೋ ಜಗಳ ಸ್ಟಾರ್ಟ್ ಆಗುತ್ತೆ. ನೋಡು ಅವ್ನು ಒಳ್ಳೆ ಕಂಪ್ನಿಗೆ ಸೇರ್ಕೊಂಡಿದ್ದಾನೆ, ಅವಳು ನೋಡು ಈ ಕಂಪ್ನಿಗೆ ಸೇರ್ಕೊಂಡಿದ್ದಾಳೆ, ನೀನು ಇದೆಯಾ. ಪೇರೆಂಟ್ಸ್ಗಳು ಮಾಡ್ತಕ್ಕಂಥ ಅವಮಾನ ಮಕ್ಕಳಿಗೆ. ಆ ಮಕ್ಕಳಲ್ಲಿ will power ತುಂಬ ಕಡಿಮೆ ಆಗುತ್ತೆ, ದ್ವೇಷನ ಜಾಸ್ತಿ ಮಾಡಿಸ್ತಾರೆ, ಟ್ರಿಗರ್ ಜಾಸ್ತಿ ಮಾಡಿಸ್ತಾರೆ. ಮಾಡ್ಸೋಕೆ ಹೋಗ್ಬಾರ್ದು. ಯಾವತ್ತೂ ಹಣೆ ಬರೋಕ್ಕೆ ತಲೆ ಬಾಗಬೇಕು. ಆವಾಗ ಜಾತಕದಲ್ಲಿ ಅದೃಷ್ಟ ಇಲ್ಲ ಅಂದರೂ ಕೂಡ ಭಗವಂತ ಕೊಟ್ಟೇ ಕೊಡ್ತಾನೆ, ಸ್ವಲ್ಪನಾದರೂ ಕೊಡ್ತಾನೆ. ಏನು ಫುಲ್ ಕೊಡೋದು ಬೇಕಾಗಿಲ್ಲ, ದೇವರು ಜೀವನಕ್ಕಾಗಂಗೆ ಕೊಡ್ತಾನಲ್ಲ ಅಷ್ಟೇ ಸಾಕು. ಅಥವಾ ಅದೃಷ್ಟದ ಟೈಮೇ ಬಂತು, ನೀವೊಂದು ಒಳ್ಳೆ ಮಾರ್ಗದಲ್ಲೇ ಮಕ್ಕಳನ್ನ ಬೆಳೆಸ್ತಾ ಇದ್ದೀರಾ, ಹೇ ಬೇರೆಯವ್ರ ಬಗ್ಗೆ ನಮಗೆ ಬೇಕಾಗಿಲ್ಲಪ್ಪ, ನಿಂದನ್ನು ನೀನು ಓದು, ನಿಂಗೆ ಎಷ್ಟು ಬರುತ್ತೆ ಅಷ್ಟು ಓದು, ಜಾತಕದಲ್ಲಿ ಇದೆಯಾ ಆ ಕಡೆ ಹೋಗು, ಇಲ್ವಾ ನಿಂಗೆ ಇಷ್ಟಪಟ್ಟಿದ್ದು ಓದು, ಈ ಥರ ಸಜೆಷನ್ ಕೊಡಬೇಕು ಹೊರತು ಕಾಂಪಿಟೇಷನ್ ಹುಟ್ಟಿಸ್ಬಾರ್ದು, ಕಂಪೇರ್ ಮಾಡಬಾರ್ದು ಇನ್ನೊಬ್ಬರಿಗೆ. ಕೆಟ್ಟ ಗುಣ ಅದು. ಕಂಪೇರ್ ಮಾಡ್ತಕ್ಕಂಥದ್ದು ಮಕ್ಕಳ ಭವಿಷ್ಯವನ್ನೇ ಹಾಳು ಮಾಡ್ಬೋದು, ಮಕ್ಕಳ ವ್ಯಕ್ತಿತ್ವವನ್ನು ಅದು ಹಾಳು ಮಾಡ್ಬೋದು. ನೀವು ಮಾಡ್ತಕ್ಕಂಥ ಟ್ರಿಗರ್ ಮಕ್ಕಳಿಗೆ. ಎಷ್ಟು ಇವತ್ತು ಕಲಿಯುಗದಲ್ಲಿ ಇದೇ ಸಮಸ್ಯೆ, ಆಸೆ, ನಾನು ಅವ್ರಿಗಿಂತ ಮೇಲಿರಬೇಕು, ನನ್ನ ಮಕ್ಕಳು ಹಿಂಗಿರಬೇಕು ಹಂಗಿರಬೇಕು, ನಾವು ಕಷ್ಟಪಡಲ್ವಾ, ನಾವು ದುಡ್ಡು ಕಟ್ಟಲ್ವಾ, ಈ ಥರ ಎಲ್ಲ ಬರುತ್ತೆ ಪೇರೆಂಟ್ಸ್ಗಳಲ್ಲಿ. ಮಕ್ಕಳ ಜೀವನಕ್ಕೆ ಅದು ಹಾನಿಯಾಗತ್ತೆ ನೀವು ಮಾಡ್ತಕ್ಕಂಥ ಟ್ರಿಗರ್ಸ್. ಮಕ್ಕಳಿಗೆ ಸಮಾಧಾನವಾಗಿ ಹೋಗಬೇಕು, ತಂದೆ ತಾಯಿಗಳು ಹೆಲ್ಪ್ ಮಾಡಬೇಕು. ಫೇಲ್ ಆದರೂ ಪರವಾಗಿಲ್ಲ ಮತ್ತೆ ಓದು ಅಂತ ಹೇಳಬೇಕು. ಅದು ತಂದೆ ತಾಯಿಗಳು ಫೇಲ್ ಆದರೆ ಸಾಕು ಬೈಗುಳ, ಕೆಟ್ಟದಾಗಿ ಬೈಯೋದು, ನೋವು ಮಾಡೋದು ಇವತ್ತಿನ ಕಲಿಯುಗದಲ್ಲಿ. ಆ ಥರ ಮಾಡಬೇಡಿ ಮಕ್ಕಳಿಗೆ. ಮಕ್ಕಳಲ್ಲಿ ಒಂದು ಭಯನೂ ಇರುತ್ತೆ, ಅಯ್ಯೋ ನನ್ನ ಜೀವನ ಹಿಂಗೇನಾ, ನಮ್ಮ ಅಪ್ಪ ಅಮ್ಮ ಹಿಂಗೆ ಬೈತಾರೆ, ನನ್ನ ಜೀವನ ಹೋಯ್ತಾ, ಸೊ ನೆಗೆಟಿವ್ ಥಿಂಕಿಂಗ್ ಜಾಸ್ತಿ ಹೋಗ್ಬಿಡ್ತಾರೆ. ಅದೇ ನೀವು will power ಕೊಟ್ಟರೆ ಅವರಿಗೆ ಹೆಲ್ಪು ಸಪೋರ್ಟ್ ಸಿಕ್ಕತ್ತೆ. ಆವಾಗ ಆ ಸಪೋರ್ಟಿಂದನೇ ಓದ್ತಕ್ಕಂಥದ್ದು ಮಕ್ಕಳುಗಳು ಜಾಸ್ತಿ ಇರುತ್ತೆ. ಒಂದು ಒಳ್ಳೆ ಕೋರ್ಸ್ನ ಆಯ್ಕೆ ಮಾಡಿ ಪ್ರತಿಯೊಬ್ಬರು ತಂದೆ ತಾಯಿಗಳು ಕಳಿಸ್ಬೇಕು ಇವತ್ತು. ಎತ್ತಿದರೆ ಬೈಗುಳ, ಎತ್ತಿದರೆ ಕಾಂಪಿಟೇಷನ್. ಈ ಕಾಂಪಿಟೇಷನ್ ಅಂತ ಬಂದಿರೋದ್ರಿಂದನೇ ಜೀವನ ಹಾಳಾಗ್ತಿರೋದು ಇವತ್ತು ಕಲಿಯುಗದಲ್ಲಿ. ಒಂದು ಒಳ್ಳೆ ಸ್ಯಾಲ್ರಿ ಸಿಗ್ತಾ ಇರುತ್ತೆ, ಒಂದು ಲಕ್ಷ ಸಿಗ್ತಾ ಇರುತ್ತೆ ಎಷ್ಟೋ ಜನಕ್ಕೆ ನೋಡಿದ್ದೀನಿ. ಅವ್ನು ಯಾರೋ ಎರಡು ಲಕ್ಷ ತಾತವನೇ ಅಂದ್ಬಿಟ್ಟು ಏಯ್ ಇನ್ನೊಂದು ಕೋರ್ಸ್ ಮಾಡ್ಕೋ, ಆ ಆ ಕಂಪ್ನಿಗಾರು ಈ ಕಂಪ್ನಿಗಾರು ಅಂತ ತಂದೆ ತಾಯಿಗಳೇ ಫೋರ್ಸ್ ಮಾಡೋದು. ಅಥವಾ ಮಕ್ಕಳಲ್ಲಿ ಆಸೆ ಹುಟ್ಟಾಕ್ಬಿಟ್ಟಿರ್ತಾರೆ, ನೋಡು ಅವ್ನು ಹೆಂಗೆ ತಗೋತಾನೆ, ನೀನು ಯಾಕೆ ತಗೊಳ್ಳಲ್ಲ, ಅವಾಗ ಮಕ್ಳಿಗೆ ಬರುತ್ತೆ ಅಲ್ವಾ, ನಾನು ಚೆನ್ನಾಗಿ ಓದಿದ್ದೀನಲ್ಲ, ನನಗೂ ಟ್ಯಾಲೆಂಟ್ ಇದೆಯಲ್ಲ, ಆಸೆ ವಿಪರೀತಕ್ಕೆ ಹೋಗುತ್ತೆ. ಆವಾಗ ಜಾತಕ ಚೆನ್ನಾಗಿದ್ರು ಕೂಡ ದುಃಖನೇ.
ದುಃಖನೇ. ಭಗವಂತ ಆ ಜಾಗಕ್ಕೆ ಹೋಗೋದೇ ಇಲ್ಲ. ನಾನು ಚೆನ್ನಾಗಿ ಕೊಟ್ಟರು ವ್ಯಕ್ತಿ ಸಂತೋಷವಾಗಿಲ್ಲ ಅಂದರೆ ಈ ವ್ಯಕ್ತಿಗೆ ನಾನು ಸಪೋರ್ಟ್ ಮಾಡೋದೇ ವೇಸ್ಟು ಅಂದ್ಕೊಂಡು ಭಗವಂತ ಸೈಡಲ್ಲಿ ಇರ್ತಾನೆ. ನಿನ್ನ ಪಾಡಿಗೆ ನೀನಿರಪ್ಪ ಅಂತ, ನಿನ್ನ ದುಃಖ ಬೇಕೋ ಅನುಭವಿಸ್ಕೊಬಿಡು, ನೀನು ಸುಖ ಬೇಡ ತಾನೆ ಅನುಭವಿಸ್ಕೊ ಅಂತ ಹೇಳ್ತಾನೆ ದೇವರು. ಸೊ ಈ ರೀತಿ ಇರ್ತಕ್ಕಂಥದ್ದು. ಓಕೆ, ಸೊ ಇವೆಲ್ಲ ಪ್ರತಿಯೊಬ್ಬರು ಸ್ವಲ್ಪ ಮೈಂಡಲ್ಲಿ ಇಟ್ಕೋಬೇಕು. ಸರಿಯಾದ ಕೋರ್ಸ್ನ ಆಯ್ಕೆ ಮಾಡಿಕೊಂಡ್ರೆ ಹೆಲ್ಪ್ ಆಗುತ್ತೆ. ಸೊ ಜ್ಯೋತಿಷ್ಯ ಶಾಸ್ತ್ರ ಡೆಫಿನೆಟ್ಲಿ ಅದಕ್ಕೆ ಹೆಲ್ಪ್ ಮಾಡುತ್ತೆ, ನೀವು ಯಾವ ಕೋರ್ಸ್ ಮಾಡಬೇಕು ಅಂತ. ಇದು ಬಿಗ್ ಸೀಕ್ರೆಟ್. ಹಣೆ ಬರಕ್ಕೆ ತಲೆ ಬಾಗ್ದವ್ರಿಗೆ ಭಗವಂತ ಬಿಗ್ ಬಿಗ್ಗಾಗಿ ಹೆಲ್ಪ್ ಮಾಡ್ತಾನೆ, ನೋ ಡೌಟ್. ನಾನು ಶಾಸ್ತ್ರನೇ ನಂಬಲ್ಲ ಅಂದವ್ರಿಗೆ ಪೆಟ್ಟು ಬಿದ್ದ ಮೇಲೆ ಗೊತ್ತಾಗುತ್ತೆ. ಆ ಪೆಟ್ಟು ಬೀಳೋ ಹೊತ್ತಿಗೆ ಜೀವನ ಅರ್ಧಂಬರ್ಧ ಮುಗ್ದೇ ಹೋಗ್ಬಿಟ್ಟಿರುತ್ತೆ. ಓಕೆ, ಇಷ್ಟನ್ನು ಮುಗಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.